ತಾಲೂಕಿನ ಮನ್ನಳ್ಳಿ ಗ್ರಾಮದ ಬಸವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ರೋಟರಿ ಕ್ಲಬ್ ಆಫ್ ಬೀದರ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಯಿತು. ಆರೋಗ್ಯವೇ ಭಾಗ್ಯ ಎನ್ನುವ ಹಾಗೆ ರೋಟರಿ ಕ್ಲಬ್ ಆಫ್ ಬೀದರ್ ವತಿಯಿಂದ ಗ್ರಾಮೀಣ ಭಾಗದ ಜನತೆಗೆ ಅನುಕೂಲವಾಗುವ ದಿಸೆಯಲ್ಲಿ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ನುರಿತ ವೈದ್ಯರನ್ನ ಹಳ್ಳಿಯತ್ತ ಮುಖ ಮಾಡುವಂತೆ ಮಾಡಿದ್ದಾರೆ. ಈಗಾಗಲೇ ಮೂರು ನಾಲ್ಕು ಗ್ರಾಮಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಿ ಯಶಸ್ವಿಯಾಗಿದ್ದು, ಮನ್ನಳ್ಳಿ ಗ್ರಾಮಸ್ಥರ ಹಿತದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಿ ಉಚಿತ ಚಿಕಿತ್ಸೆಯ ಜೊತೆಗೆ ಉಚಿತ ಔಷಧಿ ವಿತರಣೆ ಮಾಡಲಾಗಿದೆ. ಜನರಲ್ ಚೆಕಪ್, ಬಿಪಿ, ಶುಗರ್ ತಪಾಸಣೆ, ಹೃದಯ ಸಂಬಂಧಿ ಕಾಯಿಲೆ ತಪಾಸಣೆ ಹಾಗೂ ಚಿಕಿತ್ಸೆ, ಮೂಳೆ ಸಮಸ್ಯೆಯ ತಪಾಸಣೆ ಚಿಕಿತ್ಸೆ, ಕಣ್ಣಿನ ತಪಾಸಣೆ, ಚರ್ಮ ರೋಗ ತಪಾಸಣೆ, ದಂತ ತಪಾಸಣೆ, ಮಕ್ಕಳ ತಪಾಸಣೆ ಹೀಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲ ಕಾಯಿಲೆಯ ತಪಾಸಣೆ ಹಮ್ಮಿಕೊಂಡಿದ್ದು, ನಾಲ್ಕುನೂರಕ್ಕೂ ಅಧಿಕ ಜನ ಬಂದು ಆರೋಗ್ಯ ತಪಾಸಣೆ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಹಳ್ಳಿ ಜನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹೋಗಲು ಅಸಾಧ್ಯ. ಬಹಳನೇ ಗಂಭೀರ ಪರಿಸ್ಥಿತಿ ಅಂತ ಬಂದಾಗಲೂ ಆಸ್ಪತ್ರೆಗೆ ಅಪಾಯಿಂಟ್ಮೆಂಟ್ ಚೀಟಿ ಎನ್ನುವ ವೇದನೆ ಇದ್ದರೆ, ಇನ್ನೊಂದೆಡೆ ಹಳ್ಳಿಯಿಂದ ನಗರ ಪ್ರದೇಶಕ್ಕೆ ಹೋಗಿ ಆಸ್ಪತ್ರೆಯ ತಪಾಸಣೆ ಚಿಕಿತ್ಸೆ ವೆಚ್ಚ ಭರಿಸುವುದು ಇನ್ನೊಂದೆಡೆ. ಹಿಂಗಾಗಿ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲ ಮಾಡುವ ದಿಸೆಯಲ್ಲಿ ರೋಟರಿ ಕ್ಲಬ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ.
ಆ, ಬೀದರ್ ತಾಲೂಕಿನ ಮನ್ನಳ್ಳಿ ಗ್ರಾಮದಲ್ಲಿ ನಾವು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ನಮಗೆ ಸಹಾಯಹಸ್ತವಾಗಿ ಬೀದರ್ ನಗರದ ಪ್ರತಿಷ್ಠಿತ ವೈ ಆಸ್ಪತ್ರೆಗಳಾದ ಎಸ್ ಬಿ ಪಾಟೀಲ್ ದಂತ ಆಸ್ಪತ್ರೆ, ಆಮೇಲೆ ಮೇಗೂರ್ I care ಆಸ್ಪತ್ರೆ, ಗುದ್ಗೆ ಆಸ್ಪತ್ರೆ, ಆಮೇಲೆ ಕುಶಾಲ್ ಆಸ್ಪತ್ರೆ ಹಾಗೂ ಶಿಶುರಕ್ಷಾ ಆಸ್ಪತ್ರೆಯ ಹಿರಿಯ ವೈದ್ಯರುಗಳು ಇವತ್ತು ಬಂದು ಈ ಗ್ರಾಮದ ಹಾಗೂ ಗ್ರಾ- ಸುತ್ತಮುತ್ತಲಿನ ಗ್ರಾಮಗಳ ಪೇಷಂಟ್ಗಳನ್ನು ತಪಾಸಣೆ ಮಾಡಿ ಅವರಿಗೆ ಅವಶ್ಯಕತೆ ಇದ್ದಲ್ಲಿ ಶಸ್ತ್ರಚಿಕಿತ್ಸೆ ಕು- ಮಾಡೋದು ಮೂಲಕ ಹಾಗೂ ಕನ್ನಡಕವನ್ನು ವಿತರಿಸುವುದು ಹಾಗೂ ಇನ್ನಿತರ ಆ, ಸೇವೆಗಳನ್ನು ಸಲ್ಲಿಸುವುದಕ್ಕಾಗಿ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಆ, ಶಿಬಿರದ ಲಾಭಾಂಶವನ್ನು ಪಡೆದುಕೊಳ್ಬೇಕಂತೇಳಿ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ನಾವು ಈ ಹಿಂದೆ ರೋಟರಿ ಕ್ಲಬ್ ವತಿಯಿಂದ ಮೊದಲು ಮಾಳೆಗಾಂವ್ ಗ್ರಾಮದಲ್ಲಿ ಹಾಗೂ ನಂತರ ಗ- ಆಣದೂರು ಗ್ರಾಮದಲ್ಲಿ ಮತ್ತು ಇತ್ತೀಚೆಗೆ ಡಿಸೆಂಬರ್ ಟ್ವೆಂಟಿ ಫೋರಲ್ಲಿ ಸಂಗೊಳಗಿ ಗ್ರಾಮದಲ್ಲಿ ನಾವು ಇಂತಹದೇ ಆರೋಗ್ಯ ಶಿಬಿರವನ್ನು ಆಚರಿಸಿದ ಆಯೋಜನೆ ಮಾಡಿದ್ವಿ. ಅದರಲ್ಲಿ ಸುಮಾರು ಏಳ್ನೂರು ಜನ ಪೇಷಂಟ್ಗಳು ಬಂದು ತಮ್ಮ ಆರೋಗ್ಯದ ತಪಾಸಣೆಯನ್ನು ಮಾಡ್ಕೊಂಡಿದ್ರು. ಅದರಲ್ಲಿ ನಾವು ಸುಮಾರು ಅರವತ್ತೆರಡು ಜನರಿಗೆ ನಾವು ಲಾಸ್ಟ್ ಟೈಮ್ ಕನ್ನಡಕವನ್ನು ವಿತರಿಸಿದ್ವಿ ನಮ್ಮ ರೋಟರಿ ಕ್ಲಬ್ ವತಿಯಿಂದ. ಇಲ್ಲಿಯೂ ಸಹ ಅದೇ ರೀತಿ ನಾವು ಒಂದು ಕಣ್ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಆಗಲಿ, ದಂತದ ಶಸ್ತ್ರಚಿಕಿತ್ಸೆ ಆಗಲಿ, ಇಂಪ ಇಂಪ್ಲ್ಯಾಂಟ್ ಮಾಡೋದಾಗಲಿ, ಕ್ಯಾಪ್ ಹಾಕೋದು, ಆಮೇಲೆ ಸ್ಕಿನ್ ಏನಾದರೂ ಪ್ರಾಬ್ಲಮ್ ಇದ್ದರೆ, ಆರ್ಥೋದ ಪ್ರಾಬ್ಲಮ್ ಇದ್ದರು ಅವರಿಗೆ ವಾಕರ್ ಆಗಲಿ, ವಾಕಿಂಗ್ ಸ್ಟಿಕ್ ಕೊಡೋದಾಗಲಿ, ನೆಕ್ ಬೆಲ್ಟ್ ಆಗಲಿ, ಸರ್ವೈಕಲ್ ಪ್ರಾಬ್ಲಮ್ ಇದ್ದವರಿಗೂ ಇಂಥದ್ದೆಲ್ಲ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ನಾವು ಇಲ್ಲಿ ಇವತ್ತು ರಕ್ತ ಪರೀಕ್ಷೆ ಹಾಗೂ ಇನ್ನಿತರ ಸೇವೆಗಳನ್ನು ಸಹ ಮಾಡ್ತಾ ಇದ್ದೀವಿ. ಅಲ್ಲದೆ ಔಷಧಿಗಳನ್ನು ನಾವು ಉಚಿ- ಉಚಿತವಾಗಿ ವಿತರಿಸ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ಗ್ರಾಮಸ್ಥರು ಇದರ ಲಾಭ ಪಡೆದುಕೊಳ್ಬೇಕಂತ ಹೇಳಿ ನಾನು ರೋಟರಿ ಕ್ಲಬ್ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್ ಮನವಿ ಮಾಡ್ತೀನಿ. Thank you.
ಇವತ್ತು ಬೀದರ್ ರೋಟರಿ ಕ್ಲಬ್ ವತಿಯಿಂದ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಮೊಟ್ಟ ಮೊದಲನೇದಾಗಿ ನಮ್ಮ ಊರು ಆಯ್ಕೆ ಮಾಡಿದ್ಕೊಂಡ ಮಾಡಿಕೊಂಡಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀವಿ. ಮತ್ತು ಅವರು ಇಂಥ ವೈದ್ಯರು ಕರೆಸಿದ್ದಾರ, ಭಾಳ ದೊಡ್ಡ ದೊಡ್ಡ ವೈದ್ಯರು ಕರೆಸ್ಯಾರ, ಪ್ರತಿಷ್ಠಿತ ವೈದ್ಯರು ಕರೆಸ್ಯಾರ. ಅಲ್ಲಿ ಹೋಗಿ ಕುಂತ್ರೆ ಏನಪ್ಪ ಅಂದ್ರೆ ಮೂರ್ನಾಲ್ಕು ತಾಸು ಏನಪ್ಪ ವೇಟಿಂಗ್ ಪೀರಿಯಡ್ದಾಗ ಇರ್ತು. ಅಂಥ ವೈದ್ಯರು ಏನಪ್ಪ ಅಂದ್ರೆ ಇವತ್ತು ನಮ್ಮ ಬಡ ಹಳ್ಳಿಗೆ ಬಂದು ನಮ್ಮ ಜನಕ್ಕೆ ಏನಪ್ಪ ಅಂದ್ರೆ ಭಾಳ ಇದು ಆರೋಗ್ಯ ತಪಾಸಣೆ ಮತ್ತು ಇಲ್ಲೇ ಏನು ಬೇಕದು ಒಂದು ಮಂತ್ವರೆಗೆ ಏನಪ್ಪ ಅಂದ್ರೆ ಟ್ಯಾಬ್ಲೆಟು ಮತ್ತು E C G E G ಎಲ್ಲ ಏನಪ್ಪ ಅಂದ್ರೆ ಡೈರೆಕ್ಟಾಗಿ ಇಲ್ಲೇ ಮಾಡಿಕೊಡ್ಲತ್ತಾರ. ಹಾಗಾಗಿ ಏನಪ್ಪ ಅಂದ್ರೆ ಮೊಟ್ಟ ಮೊ ಅದು ಮತ್ತೊಂದು ಸಲ ಎರಡನೇ ಸಲ ಏನಪ್ಪ ಅಂದ್ರೆ ಅವ್ರಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಇದೇ ರೀತಿ ಈ ರೋಟರಿ ಕ್ಲಬ್ದವ್ರದ್ದು ಕೆಲಸ ಏನಪ್ಪ ಅಂದ್ರೆ ಹೀಗೆ ಪ್ರತಿ ಹಳ್ಳಿ ಹಳ್ಳಿಗೆ ಏನಪ್ಪ ಸಿಟಿದಾಗಂತೂ ಎಲ್ಲರೂ ದುಡ್ಡು ಇದ್ದವ್ರು ಇರ್ತಾರೆ, ಎಲ್ಲರೂ ಎಲ್ಲರೂ ತೋರಿಸ್ಕೋತಾರೆ. ಯಾಕಂದ್ರೆ ಹಳ್ಳಿಗಳಿಗೆ ಏನಪ್ಪ ಅಂದ್ರೆ ಯಾರು ಹೋಗಾರ ಇಲ್ಲಪ್ಪ ಏನು ಮಾಡ್ಯಾರಿ ಅಂತಾರೆ. ಹಾಗಾಗಿ ಏನ ಪ್ರತಿ ಹಳ್ಳಿಗಳು ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿಗೆ ಆಯ್ಕೆ ಮಾಡ್ಕೊಂಡು ಅವ್ರೇನಪ್ಪ ಅಂದ್ರೆ ಬರುವಂಥ ದಿನಗಳಲ್ಲಿ ಹಳ್ಳಿಗೆ ಏನಪ್ಪ ಅಂದ್ರೆ ಸೇವಾ ಇನ್ನಿಷ್ಟು ಕೊಡಲಿ ಅಂದು ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದಗಳು. ನಾನು ಅನಿಲ್ ಕುಮಾರ್ ಪನಾಳೆ, ಲಿಂಗಾಯತ ಸಮಾಜ ಮನ್ನಾಳಿ ಅಧ್ಯಕ್ಷರು ಮತ್ತು ಬಸವ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಮತ್ತು ಬೀದರ್ ಮಾಜಿ ಎ ಪಿ ಎಫ್ ಸಿ ಅಧ್ಯಕ್ಷರು. ನಮಸ್ಕಾರ.
ಸಿರಿಗನ್ನಡಂ ಗೆಲ್ಗೆ. ಇವತ್ತು ಶತಮಾನ ಪೂರೈಸುವಂಥ ಎರಡು ಸಂಸ್ಥೆ, ಒಂದು ಸೇವೆಯೇ ಶ್ರೇಷ್ಠ ಜೀವನ ಅಂತ ಇಟ್ಕೊಂಡು ಜನಪರ ಮತ್ತು ಜೀವಪರ ಸಂಸ್ಥೆಗಳಲ್ಲಿ ಒಂದಾಗಿರುವಂಥ ರೋಟರಿ ಸಂಸ್ಥೆ ಹಾಗೂ ಕಲೆ ಸಾಹಿತ್ಯ ಹಾಗೂ ಸಂಸ್ಕೃತಿಯ ಸಂವರ್ಧನೆ ಹುಟ್ಕೊಂಡಿರೋ ಸಂಸ್ಥೆನೇ ಕನ್ನಡ ಸಾಹಿತ್ಯ ಪರಿಷತ್ತು. ಈ ಎರಡು ಸಂಸ್ಥೆಗಳು ಜೊತೆಗೂಡಿ ಇವತ್ತು ನಮ್ಮ ಬೀದರ್ನ ಗಡಿ ಭಾಗವಂತ ಮನ್ನಳ್ಳಿಯಲ್ಲಿ ಇವತ್ತು ಈ ಭಾಗದ ಜನರಿಗೆ ಒಂದಿಷ್ಟು ಆರೋಗ್ಯದ ಒಂದಿಷ್ಟು ಅವರಿಗೆ ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಆರೋಗ್ಯ ತಪಾಸಣೆ ಶಿಬಿರ ಜೊತೆನೆ ಎಲ್ಲರಿಗೂ ಉಚಿತವಾದಂಥ ಮೆಡಿಸಿನ್ ಇರ್ಬೋದು ಅಥವಾ ಶಸ್ತ್ರಚಿಕಿತ್ಸೆ ಇರ್ಬೋದು, ಇವೆಲ್ಲ ಕೊಡುವಂಥ ಒಂದು ದೊಡ್ಡ ಆರೋಗ್ಯ ಶಿಬಿರವನ್ನು ಇವತ್ತು ಮನ್ನಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸುತ್ತಮುತ್ತ ಅನೇಕ ಗ್ರಾಮದ ಸಾವಿರಾರು ಜನರು ಇವತ್ತು ಆರೋಗ್ಯ ಈ ಶಿಬಿರದಲ್ಲಿ ಭಾಗವಹಿಸ್ತಾರೆ. ಈಗಾಗಲೇ ಎರಡು ನೂರಿಗಿಂತಲೂ ಹೆಚ್ಚಿಗೆ ಜನ ತಮ್ಮ ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ರೋಟರಿ ಸಂಸ್ಥೆ ಇತ್ತೀಚಿನ ದಿನಗಳಲ್ಲಿ ಅದು ಬೇರೆ ಬೇರೆ ಕ್ಷೇತ್ರದ ಮಹಿಳೆ ಇರ್ಬೋದು, ಆರೋಗ್ಯ ಇರ್ಬೋದು, ಮಕ್ಕಳಿರ್ಬೋದು, ಪರಿಸರ ಇರ್ಬೋದು, ಅನೇಕ ಶಾಲೆಗಳನ್ನ ದತ್ತು ತೆಗೆದುಕೊಳ್ಳಿರ್ಬೋದು, ಈ ಥರ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ರೋಟರಿ ಸಂಸ್ಥೆ ಕಾರ್ಯಗಳನ್ನು ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ರೋಟರಿ ಸಂಸ್ಥೆಗೆ ನಮ್ಮ ಸೋಮಶೇಖರ್ ಪಾಟೀಲ್ ಅವರು ಅಧ್ಯಕ್ಷ ಆದ ನಂತರ ಇವತ್ತು ಕೃಪಾಸಿಂಧು ಪಾಟೀಲ್ ಅವರು ಕಾರ್ಯದರ್ಶಿಗಳಾಗಿದ್ದಾರೆ, ಅನುಲ್ ಮಸೀದಿಯವರು ಟ್ರೆಜರರ್ ಆಗಿದ್ದಾರೆ. ಒಟ್ಟಾರೆಯಾಗಿ ಒಂದು ತಂಡ ಈ ಒಂದೇ ವರ್ಷದಲ್ಲಿ ಒಂದು ಎರಡು ಮೂರು ಆರೋಗ್ಯ ಶಿಬಿರಗಳನ್ನು ಬಹಳ ಯಶಸ್ವಿಯಾಗಿ ಅವರು ಜರುಗಿಸಿದ್ದಾರೆ. ಅಲ್ಲದೆ ಅನೇಕ ಜನಪರ ಕಾರ್ಯಗಳನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಮನ್ನಳ್ಳಿಯಲ್ಲಿ ಆಯೋಜಿಸಿರುವಂಥ ಈ ಆರೋಗ್ಯ ಶಿಬಿರ ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ. ಅನೇಕ ಜನರು ಅನೇಕ ಸಮಸ್ಯೆಗಳಿಂದ ಇವತ್ತು ಬಳಲ್ತಾ ಇದ್ರು ಮತ್ತು ಬೀದರ್ನ ಖ್ಯಾತ ವೈದ್ಯರು ಇವತ್ತು ನಾವೇನಾರ ಬೀದರ್ಗೆ ಹೋದ ನಂತರ ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ರು ಸಹ ಒಂದು ಹತ್ತು ನಿಮಿಷನೂ ಮಾತಾಡ್ಲಿಕ್ಕೆ ನಮ್ಮ ಡಾಕ್ಟ್ರಲ್ಲಿ ಸಮಯವಿಲ್ಲ. ಆದ್ರೆ ಇವತ್ತು ಇಡೀ ದಿನ ನಮ್ಮ ಜೊತೆಗಿದ್ದು ನಮ್ಮೆಲ್ಲ ಅಂದ್ರೆ ಯಾರು ಈ ತೋರ್ಸ್ಕೊಳ್ಳೋಕೆ ಬಂದಿದ್ದಾರೆ ಆ ಜನರ ಜೊತೆ ಇವತ್ತು ಅವ್ರು ಬೆರೆತ್ಕೊಂಡು ಈ ಶಿಬಿರವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಹೀಗಾಗಿ ನಾನು ಬಹಳ ಯಶಸ್ವಿ ನಾನು ರೋಟರಿ ಸಂಸ್ಥೆಗೆ ಬಹಳ ವಿಶೇಷವಾದ ಧನ್ಯವಾದನ ಇವತ್ತು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಈ ಗ್ರಾಮದ ಈ ಗ್ರಾಮದ ಅನೇಕ ಜನ ಪ್ರಮುಖರು ಇಲ್ಲಿ ಭಾಗವಹಿಸಿದ್ದಾರೆ. ಬಹಳ ವಿಶೇಷವಾಗಿ ನಮ್ಮ ಬಸವ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅಧ್ಯಕ್ಷ ಅನಿಲ್ ಪನ್ನಾಳೆರವರು ತಾನೇ ಸ್ವತಃ ನಿಂತು ಮುತುವರ್ಜಿ ವಹಿಸಿ ಇಡೀ ಇದಕ್ಕೆ ಗಟ್ಟಿಯಾಗಿ ನಿಂತಿದ್ದಾರೆ. ಅವರಿಗೂ ನಾನು ವಿಶೇಷವಾದ ವಂದನೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ದಕ್ಷಿಣ ಏನಿಲ್ಲ, ಈ ಮುಂಚೆ ಎರಡು ಶಿಬಿರಗಳನ್ನು ನಾವು ಮಾಡಿದ್ವಿ. ಈ ಮುಂಚೆ ಮಾಳೆಗಾಂವ್ನಲ್ಲೂ ಒಂದು ಶಿಬಿರ ಮಾಡಿದ್ವಿ. ಈ ಸರಿ ಜನವಾಡದಲ್ಲಿ ಮಾಡ್ಬೇಕಂತಿತ್ತು, ಆದರೆ ಆ ಪ್ರತಿಕ್ರಿಯೆ ನಮ್ಗೆ ಅಲ್ಲಿ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ನಾವು ದಕ್ಷಿಣ ಕಡೆ ಮುಖ ಮಾಡಿದ್ವಿ. ಈ ಹಿಂದೆ ಆಂದೂರ್ನಲ್ಲಿ ಆಗಿರ್ಬೋದು, ನಂತರ ಸಂಗೊಳ್ಳಿಗೆ ಆಗಿರ್ಬೋದು, ಅದಾದ ನಂತರ ಇದು ಮನ್ನಳ್ಳಿ. ಅದಕ್ಕೂ ಒಂದು ಕಾರಣ ಇದೆ. ನಾನು ನಮ್ಮ ರೋಟರಿ ಕ್ಲಬ್ನ ಕಾರ್ಯಗಳು ಇಬ್ಬರು ದಕ್ಷಿಣ ಕ್ಷೇತ್ರದವರು ಇದ್ದೀವಿ. ಹಿಂಗಾಗಿ ಸ್ವಲ್ಪ ಈ ಭಾಗದಲ್ಲಿ ಹೆಚ್ಚಿನ ಪ್ರತಿಕ್ರಿಯೆ ಅದ ಅನ್ನೋ ಕಾರಣಕ್ಕೆ ಇಲ್ಲಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಮ್ಮ ಬಸವಗೌಡ ಪಾಟೀಲ್ ಅವರು ಅಧ್ಯಕ್ಷರಾಗ್ತಾರೆ. ಅವ್ರು ಹೆಚ್ಚಿಗೆ ಬೀದರ್ ಉತ್ತರ ಕಡೆ ಅವ್ರು ಹೆಚ್ಚಿನ ಕಾರ್ಯಗಳು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಬಿರಾದರ್ ಅವರು ಕಾರ್ಯದರ್ಶಿಗಳಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಧನ್ಯವಾದ.
ತಪಾಸಣಾ ಶಿಬಿರ ಆಯೋಜನೆ ಮಾಡಲಾಗಿದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಸುರೇಶ್ ಚನ್ನಶೆಟ್ಟಿ ಮಾತನಾಡಿ, ನಿಸ್ವಾರ್ಥ ಮನೋಭಾವದಿಂದ ಸೇವೆ ಮಾಡುವ ರೋಟರಿ ಕ್ಲಬ್ನವರ ಕಾರ್ಯ ಮೆಚ್ಚುವಂತದ್ದಾಗಿದೆ. ಮನ್ನಳ್ಳಿ ಗ್ರಾಮದಲ್ಲಿ ಆರೋಗ್ಯ ತಪಾಸಣೆ ಶಿಬಿರದ ಬಗ್ಗೆ ಮೂರ್ನಾಲ್ಕು ದಿನ ಮುಂಚಿತ ಡಂಗುರ ಬಾರಿಸುವ ಮೂಲಕ ಆಶಾ, ಅಂಗನವಾಡಿ ಕಾರ್ಯಕರ್ತೆಯರ ಮೂಲಕ ಧ್ವನಿವರ್ಧಕ ಮೂಲಕ ಮಾಹಿತಿ ನೀಡಲಾಗಿದೆ. ಆರೋಗ್ಯ ತಪಾಸಣೆಗೆ ವ್ಯವಸ್ಥೆ ಕಲ್ಪಿಸಿದ ಬಸವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಅಧ್ಯಕ್ಷರಾದ ಅನಿಲ್ ಕುಮಾರ್ ಪನ್ನಾಳೆ ಹಾಗೂ ತಂಡದವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಹಾವಶೆಟ್ಟಿ ಪಾಟೀಲ್, ಕೃಪಾ ಸಿಂಧು, ರವಿ ಮೂಲ್ಗಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಬಸವ ಕೇಂದ್ರ ಬೀದರ್ ವ್ಯೋಮಕಾಯ ಅಲ್ಲಮಪ್ರಭು ದೇವರ ಜಯಂತಿ ಹಾಗೂ ಶರಣ ಸಂಗಮ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. Rohan Manohar, C nine Kannada, Bidar.